ಹೋರಾಟ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ. ಕಾಸಂಬಳ್ಳಿಯಲ್ಲಿ ಕಾಲೇಜ್ ಪ್ರಾರಂಭ ಆಗಲೇಬೇಕು, ಕಾಸಂಬಳ್ಳಿಯಲ್ಲಿ ಕಾಲೇಜ್ ಆರಂಭ ಆಗಲೇಬೇಕು.
ಹೋರಾಟ ಯಾತಕ್ಕಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಆಗಲೇಬೇಕು. ಕ್ಯಾಸಂಬಳ್ಳಿಯಲ್ಲಿ ಕಾಲೇಜು ಆರಂಭ ಆಗಲೇಬೇಕು. ಕ್ಯಾಸಂಬಳ್ಳಿಯಲ್ಲಿ ಕಾಲೇಜು ಆರಂಭ ಆಗಲೇಬೇಕು.
ನಾಡ ಬಂಧುಗಳೇ, ಇವತ್ತಿನ ದಿವಸ ಸರ್ಕಾರಕ್ಕೆ ಮುಟ್ಟಬೇಕು. ಯಾವುದೇ ಸರ್ಕಾರಗಳಿಗೆ ಶಿಕ್ಷಣಕ್ಕೆ ದ್ರೋಹ ಮಾಡ್ತಾ ಇದಕ್ಕೆ ಅದಕ್ಕೆ ಮುಟ್ಲೇಬೇಕು ಅಂತ ನಾವು ಇವತ್ತು ಮಾಹಿತಿ ಹಕ್ಕು ಸಾಮಾಜಿಕ ಅರ್ಥಕ್ಕೆ ರಾಜ್ಯ ಸಮಿತಿಯ ನಮ್ಮ ರಮೇಶ್ ಅಣ್ಣವರ ನೇತೃತ್ವದಲ್ಲಿ ಮತ್ತು ಕರ್ನಾಟಕ ದಲಿತ ವಿಮೋಚನೆ ಇದರಿಂದ ಮೈಸೂರಿಂದ ಬಂದಿದ್ದಾರೆ, ಹಾಸನದಿಂದ ಬಂದಿದ್ದಾರೆ, ಹಾವೇರಿಯಿಂದ ಬಂದಿದ್ದಾರೆ, ಎಲ್ಲಾ ಜಿಲ್ಲೆಗಳಿಂದ ಬಂದಿದ್ದಾರೆ, ಮತ್ತೆ ಗ್ರಾಮಸ್ಥರು ಕೂಡ ಬಂದಿದ್ದಾರೆ. ಏನಂದರೆ ಕೆ ಸಿ ರೆಡ್ಡಿ ಸ್ವಂತ ಊರಿನಲ್ಲಿ ಒಂದು ಪಿ ಯು ಕಾಲೇಜ್ ಇಲ್ಲ. ಶಿಕ್ಷಣ ಇಲಾಖೆ ಅವರು ಎರಡು ಸಲ ವರದಿ ಕಳಿಸಿದ್ದಾರೆ, ಮೂರನೇ ಸಲ ಅನುಮೋದನೆಗೂ ಕಳಿಸಿದ್ದಾರೆ. ಹನ್ನೆರಡು ಎಕರೆ ಮಂಜೂರಾಗಿದೆ. ಈ ಭಾಗದಲ್ಲಿ ಶಿಕ್ಷಣಕ್ಕೆ ದ್ರೋಹ ವಂಚಿತ ಆಗಿದ್ದಾರೆ. ಆದ್ದರಿಂದ ಸುಮಾರು ವರ್ಷಗಳಿಂದ ಮನವಿಗಳು ಕೊಟ್ಟಿದ್ರು ಸಹ ಇದ್ರ ಪ್ರಯೋಜನ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಉಪ ನಿರ್ದೇಶಕರು ಪಿ ಕೋಲ ಕಾಲೇಜ್ ಅವರು ಸರ್ಕಾರ ಕಳಿಸಿದ್ದಾರೆ. ನಾವು ಸಿ ಎಂ ಸಿದ್ದರಾಮಯ್ಯನವರು ಸರ್ಕಾರಕ್ಕೆ ಎರಡು ಸಲ ಜನತಾ ಸ್ಪಂದನದಲ್ಲಿ ಕೊಟ್ಟಿದ್ದೀವಿ, ಸರ್ ನಮ್ಮ ಭಾಗಕ್ಕೆ ಕಾಲೇಜು ಬೇಕು ಅಂತ. ನಮ್ಮ ನಮ್ಮ ಶಾಸಕರು ಇಲ್ಲಿ ಇದೇ ಜಾಗದಲ್ಲಿ ಕೂಡ ಸ ಜನಸ್ಪಂದನ ಇಟ್ಟಿದ್ರು. ಆವಾಗಲೂ ಕೂಡ ಮೇಡಮ್ನಿಗೂ ಕೊಟ್ಟಿದ್ದೀವಿ, ಎಲ್ರಿಗೂ ಕೊಟ್ಟಿದ್ದೀವಿ. ಗ್ರಾಮಸ್ಥರು ಸಹಿ ಮಾಡಿ ಕಳಿಸಿದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಕೂಡ ಸಹಿ ಮಾಡಿ ಕಳಿಸಿದ್ದಾರೆ. ಆದ್ರೆ ಸರ್ಕಾರಗಳಿಗೆ ಯಾವುದಕ್ಕೆ ಶಿಕ್ಷಣ ಏನು ಉದ್ಧಾರ ಆಗ್ಬೇಕಾ ಮಕ್ಕಳು ಬೇಡವಾ ಅಂತ ಹೇಳ್ಬಿಟ್ಟು ನಂಗೊಂದು ನಮ್ಗೆಲ್ಲ ಅನುಮಾನ ಆಗಿದೆ. ಆದ್ದರಿಂದ ಕ್ಯಾಸಂಬಳ್ಳಿ ಕೆ ಸಿ ರೆಡ್ಡಿ ಪ್ರಥಮ ಮುಖ್ಯಮಂತ್ರಿ ಸ್ವಾತಂತ್ರ್ಯ ಹೋರಾಟ ಮಾಡಿದಂಥ ಊರಿಗೆ ಒಂದು ಕಾಲೇಜ್ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಎಂಟು ಪ್ರೌಢಶಾಲೆಗಳಿದ್ದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟು ಅನುಮೋದನೆ ಕಳಿಸಿದ್ರು ಕೂಡ ಇದುವರೆಗೂ ಮಾಡಿಲ್ಲ ಅಂದ್ರೆ ಇದು ನಾಚಿಕೆ ಗಡ ಅದಕ್ಕೆ ಹೋಗುತ್ತೆ.
ಆತ್ಮೀಯರೇ, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಹಲವಾರು ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳೇ ಹಾಗೂ ಇತರೆ ದಲಿತ ಸಂಘಟನೆ ಮತ್ತು ಇನ್ನಿತರೆ ಸಂಘಟನೆಗಳ ಬೆಂಬಲದೊಂದಿಗೆ ಇವತ್ತು ಕ್ಯಾಸಂಬಳ್ಳಿಯಿಂದ K G F taluk ಕಚೇರಿವರೆಗೆ ಪಾದಯಾತ್ರೆ ಬಂದಿರತಕ್ಕಂಥದ್ದು ಒಂದು ರೀತಿಯಾದಂಥ ವಿಪರ್ಯಾಸ. ಕಾರಣ ಇಷ್ಟೇ, ಈ ರಾಜ್ಯದ ಅಂದ್ರೆ ಪ್ರಾಥಮಿಕವಾಗಿ ಮೈಸೂರು ರಾಜ್ಯ, ಆನಂತರ ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಆಗಿದ್ದಂತಹ ಕೆ ಸಿ ರೆಡ್ಡಿಯವರ ಅವರ ಗ್ರಾಮದಲ್ಲಿ ಒಂದು ಕಾಲೇಜು ನಿರ್ಮಾಣ ಆಗ್ಬೇಕು, ಈ ವರ್ಷದಿಂದನೇ ಆರಂಭ ಆಗ್ಬೇಕು ಅಂತ ಪಾದಯಾತ್ರೆ ಹಮ್ಮಿಕೊಂಡಿದ್ದು ಒಂದು ರೀತಿಯಾದಂಥ ಜನಪ್ರತಿನಿಧಿಗಳಿಗೆ, ಈ ತಾಲೂಕಿನ ಶಾಸಕರಿಗೆ ನಾಚಿಕೆ ಆಗ್ಬೇಕು. ಯಾಕೆ ಅಂದ್ರೆ ಅನೇಕ ವರ್ಷಗಳಿಂದ ನಮ್ಮ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂಥ ಸೋಮಸುಂದರ್ ರೆಡ್ಡಿಯವರು ಸರ್ಕಾರದ ಅನೇಕ ಇಲಾಖೆಯ ಅಧಿಕಾರಿಗಳಿಗೆ ಪತ್ರಗಳು ಬರೆಯೋದ್ರ ಮುಖಾಂತರ ಅಥವಾ ಜನಸ್ಪಂದನಗಳು ಮತ್ತೆ ಇನ್ನಿತರೆ ಬೇರೆ ಬೇರೆ ರೀತಿಯಾದಂಥ ಪತ್ರ ವ್ಯವಹಾರಗಳು ಮತ್ತೆ ಕಾನೂನು ಹೋರಾಟಗಳನ್ನ ಮಾಡಿಕೊಂಡು ಬರ್ತಿದ್ರು ಕೂಡ ಒಂದು ತೊಂಬತ್ತು ಭಾಗದಷ್ಟು ಕಾಲೇಜು ಮಂಜೂರಿಗೆ ಜಾಗ ಮಂಜೂರು ಮಾಡಿದರೆ ಕಾಲೇಜು ಮಂಜೂರು ಮಾಡಬೇಕಾಗಿತ್ತು. ಆದರೆ ಸ್ಥಳೀಯವಾಗಿ ಇರ್ತಕ್ಕಂಥ ಖಾಸಗಿ ಕಾಲೇಜುಗಳ ಮಾಫಿಯಾಕ್ಕೆ ಒಳಗಾಗಿರ್ತಕ್ಕಂಥ ಶಾಸಕರು, ಅವರ ಒತ್ತಡಕ್ಕೆ ಮಣಿದಿರ್ತಕ್ಕಂಥ ಶಾಸಕರು ಕ್ಯಾಸಂಬಳ್ಳಿಯಲ್ಲಿ ಕಾಲೇಜು ನಿರ್ಮಾಣ ಮಾಡಲಿಕ್ಕೆ ತಡೆಯನ್ನ ಆಗಿರ್ತಕ್ಕಂಥದ್ದು. ಜಾಗ ಮಂಜೂರಾದ್ಮೇಲೆ ಹೇಗಾದ್ರೂ ಸರಿ ಕಾಲೇಜು ಆರಂಭ ಆಗ್ಬೇಕಾಗಿತ್ತು ಈ ವರ್ಷನೇ. ಆಗದೆ ಇದ್ರೆ ನಾವು ಕೂಡ ಇವತ್ತು ಪ್ರಾಥಮಿಕವಾಗಿ ಒಂದು ಪಾದಯಾತ್ರೆ ಮೂಲಕ ಒಂದು ಸಾಂಕೇತಿಕವಾದಂಥ ಪ್ರತಿಭಟನೆ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಇದೇ ತಾಲೂಕು ಆಡಳಿತದ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹವನ್ನು ಕೂಡ ಆರಂಭ ಮಾಡುವಂತ ಸಾಧ್ಯತೆ ಬರಬಾರದು ಅನ್ನೋದಾದ್ರೆ ಈ ತಾಲೂಕಿನ ಶಾಸಕರು, ಅಧಿಕಾರಿಗಳು, ಶಿಕ್ಷಣ ಇಲಾಖೆ ಮತ್ತೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗ್ಬೋದು, ಡಿ ಡಿ ಪಿ ಆಗ್ಬೋದು, ಇನ್ನಿತರೆ ಎಲ್ಲ ಸಂಬಂಧಪಟ್ಟಂತ ಎಲ್ಲ ಇಲಾಖೆಯ ಅಧಿಕಾರಿಗಳು ಈ ರಾಜ್ಯದ ಮೊದಲ ಮುಖ್ಯಮಂತ್ರಿಗಳಾದಂಥ ಚೆಂಗುಲ್ಲ ಚೆಂಗಲ್ರಾಯ್ ರೆಡ್ಡಿ ಅವರ ಒಂದು ಊರಿಗೆ, ಆ ಊರಿನ ಸುತ್ತಮುತ್ತಲ ಒಂದು ನೂರು ಹಳ್ಳಿಗಳ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಕುತ್ತು ತರುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತಂದ್ರೆ ತಪ್ಪಾಗ್ಲಾರ್ದು. ನಾನು ಇಲಾಖೆಯ ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ, ಮನವಿಯನ್ನ ನಾನು ಮಾಡ್ತೇನೆ. ಬಹುತೇಕ ಆ ಭಾಗದಲ್ಲಿ ಸುಮಾರು ದೂರ ಹೋಗ್ಬೇಕಾಗಿರೋದ್ರಿಂದ ಅನೇಕ ಖರ್ಚುಗಳಾಗೋದ್ರಿಂದ ಬಹಳಷ್ಟು ಮಂದಿ ಶಿಕ್ಷಣವನ್ನ ವಂಚಿತರಾಗಿದ್ದಾರೆ. ಕೇವಲ ಪ್ರೌಢಶಾಲೆಗೆ ತಮ್ಮ ಶಿಕ್ಷಣವನ್ನ ಮುಗಿಸಿ ಉದ್ಯೋಗಕ್ಕೆ ಅಥವಾ ಅಥವಾ ಬೇರೆ ಬೇರೆ ರೀತಿಯಾದಂಥ ಅಕ್ರಮ ಚಟುವಟಿಕೆಗಳಿಗೆ ಯುವಕರುಗಳನ್ನ ತೊಡಗಿಸುವಂತ ಪ್ರಕ್ರಿಯೆಗಳು ನಿರಂತರವಾಗಿ ನಡೆಯುತ್ತವೆ. ಉನ್ನತ ಶಿಕ್ಷಣ ವಂಚಿತರನ್ನಾಗಿ ಮಾಡಿ ಅವರೆಲ್ಲರನ್ನೂ ಕೂಡ ಕೇವಲ ಒಂದು ರೀತಿಯಾದಂತಹ ಅಂದ್ರೆ ಅವರೆಲ್ಲರೂ ಶಿಕ್ಷಣ ವಂಚಿತರಾದ್ಮೇಲೆ ಯಾವ್ಯಾವ ಕೆಲಸಗಳಿಗೆ ತಮ್ಮ ಜೀತದ ಕೆಲಸಗಳಿಗಾಗ್ಬೋದು, ಇನ್ನಿತರ ಕೆಲಸಗಳಿಗಾಗ್ಬೋದು ಅವ್ರನ್ನ ಬಳಕೆ ಮಾಡುವಂತ ಕೆಲಸಗಳು ಅದಾಗಬಾರ್ದು ಅಂತ ಅನ್ನೋದಾದ್ರೆ ಈ ವರ್ಷ ಅಲ್ಲಿ ಕಾಲೇಜು ಆರಂಭವನ್ನ ಈ ತಾಲೂಕಿನ ಜನಪ್ರತಿನಿಧಿಗಳು ಪ್ರತಿನಿಧಿಗಳು ಆರಂಭ ಮಾಡ್ತಾರೆ ಅಂತ ಅನ್ನೋ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಹಾಗಾಗಿ ಏನು ಕಾಲೇಜು ಮಾಫಿಯಾಗೆ, ಖಾಸಗಿ ಕಾಲೇಜು ಮಾಫಿಯಾಗೆ ಏನು ಒತ್ತಡಕ್ಕೆ ಮಣಿಯೋಂಥ ಅವಶ್ಯಕತೆ ಬೇಕಾಗಿಲ್ಲ. ನೂರಾರು ಹಳ್ಳಿಗಳ ಜನ, ರೈತರ ಮಕ್ಕಳು, ಅಲ್ಲಿರ್ತಕ್ಕಂಥ ಭಾಗದ ಮಕ್ಕಳುಗಳಿಗೆ ನಿಮ್ಮ ಮಕ್ಕಳು ಅಂತ ತಿಳ್ಕೊಂಡು ಅವರಿಗೆ ಈ ವರ್ಷನೇ ಕಾಲೇಜು ಆರಂಭ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದಂತ ವಿದ್ಯಾರ್ಥಿಗಳು ನಿಮ್ಮ ಎಲ್ಲ ಜನಪರ ಆಡಳಿತವನ್ನು ಮೆಚ್ಚಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಸೇರ್ಕೋಬಹುದು ಅನ್ನೋ ಆಶಾಭಾವನೆಯಿಂದ ವಿಶಾಲವಾದಂಥ ಮನೋಭಾವವನ್ನು ಅಳವಡಿಸ್ಕೊಂಡು ಈ ಆ ಈ ವರ್ಷದಿಂದನೇ ಅಲ್ಲಿ ಕಾಲೇಜ್ ಕಾಲೇಜನ್ನು ಆರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಒತ್ತಾಯವನ್ನ ಮಾಡ್ತೀನಿ.
ಕರ್ನಾಟಕ ದಲಿತ ಚಳವಳಿ ನವನಿರ್ಮಾಣ ವೇದಿಕೆ ಮೈಸೂರು ಕೇಂದ್ರದಿಂದ ಏನಿಲ್ಲಿ ಕೋಲಾರ ಭಾಗದಲ್ಲಿ ವಿಶೇಷವಾಗಿ ಕೆ ಜಿ ಎಫ್ ತಾಲೂಕಿನ ಸೋಮಸುಂದರ ರೆಡ್ಡಿ ಅವರು ಮಾಹಿತಿ ಹಕ್ಕು ಅಧ್ಯಕ್ಷರಾಗಿದ್ದು ಕೂಡ ನಾನು ಇಲ್ಲಿ ಸುಮಾರು ಐದಾರು ವರ್ಷಗಳಿಂದ ನಾನು ಸರ್ಕಾರ ಗಮನ ಕೊಟ್ಟರೂ ಸಹ ಬಂಧುಗಳೇ, ಒಬ್ಬ ಮಹಿಳೆಯಾದಂಥ ಶಾಸಕಿಯು ಕೂಡ ಕರುಣೆ ತೋರಿಸ್ತಾ ಇಲ್ಲ. ಆ ಭಾಗದಲ್ಲಿ ಕ್ಯಾಸಂಬಳ್ಳಿ ಭಾಗದಲ್ಲಿ ನಾವು ನಿನ್ನೆ ಮೂವತ್ತೆಂಟು ಹಳ್ಳಿಗಳು ತಿರುಗಿದ್ದೀವಿ. ಜೊತೆಯಲ್ಲಿ ಎಲ್ಲ ಹೆಣ್ಮಕ್ಳ ಕಣ್ಣೀರು ಹಾಕ್ತಾ ಇದ್ದಾರೆ. ಆ ಕಣ್ಣೀರು ಗೋಳು ಈ ಶಾಸಕಿಗೆ ತಗಲಿ ಅಂತ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಮಾಹಿತಿ ಹಕ್ಕು ರಾಜ್ಯಾಧ್ಯಕ್ಷರು ಹೇಳಿದ್ರು ಅವ್ರಿಗೆ ಒಳ್ಳೆ ಹೆಸರು ಬರ್ತದೆ ಅಂತ, ಆ ಕನಿಕರ ಬರ್ಲಿ ಅಂತ ನಾನು ಕರ್ನಾಟಕ ದಲಿತ ಚಳವಳಿ ನವನಿರ್ಮಾಣ ವೇದಿಕೆ ಇವರಿಗೆ ಬೆಂಬಲ ಕೊಡ್ತಾ ಇದೆ. ಸ್ನೇಹಿತರೆ, ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ನಾನು ಮುಖ್ಯಮಂತ್ರಿ ಕೊಟ್ಟಂತ ಕರ್ನಾಟಕದ ಹಳ್ಳಿಗೆ ಒಂದು ಕಾಲೇಜು ಕೊಡುವಂತ ಯೋಗ್ಯತೆ ಈ ಸರ್ಕಾರಕ್ಕಿಲ್ಲ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಕಣ್ಣು ತೆರೀರಿ. ನೀವು ಅಹಿಂದ ನಾಯಕರಂತ ಹೇಳ್ತೀರಿ, ಸಮಾಜವಾದಿಗಳಂತ ಹೇಳ್ತೀರಿ, ಕ್ಯಾಸಂಬಳ್ಳಿಗೊಂದು ಕಾಲೇಜು ಮಂಜೂರು ಮಾಡಿ ಅಂತ ಸೋಮಸುಂದರ ರೆಡ್ಡಿ ಕೇಳ್ತಾ ಇದ್ರೆ ನೀವಿಲ್ಲಿ ಇಂಡೈರೆಕ್ಟ್ ಆಗಿ ಅವ್ರನ್ನ ತುಳಿಯಕ್ ಮಾಡ್ತಾ ಇದ್ರಿ. ಸಿದ್ದರಾಮಯ್ಯನವರೇ, ಶಾಸಕಿಯವರವರೇ, ನಮ್ಮ ಸೋಮಸುಂದರ ರೆಡ್ಡಿಗೆ ಅನ್ಯಾಯ ಆದ್ರೆ ನಾವು ಕರ್ನಾಟಕ ರಾಜ್ಯಾದ್ಯಂತ ಅಲ್ಲಿ ಮಕ್ಕಳಿಗೆ ನ್ಯಾಯ ಕೊಡಬೇಕಂತ ಕರ್ನಾಟಕ ದಲಿತ ಚಳವಳಿ ನವನಿರ್ಮಾಣ ವೇದಿಕೆ ಕಟ್ಟುಬದ್ಧವಾಗಿದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಇವತ್ತೇನು ಕ್ಯಾಸಂಬಳ್ಳಿಯ ಗ್ರಾಮದ ಹೋಬಳಿಯ ಜನ ಪಿ ಯು ಕಾಲೇಜ್ ಬೇಕಂತೇಳಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿಂದ ಪಾದಯಾತ್ರೆಯನ್ನ ಮಾಡಿದ್ದಾರೆ. ಈ ಒಂದು ಪಾದಯಾತ್ರೆಗೆ ಮತ್ತು ಈ ಒಂದು ಹೋರಾಟಕ್ಕೆ ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿವೈಎಫ್ಐ ಸಂಘಟನೆ ಸಂಪೂರ್ಣ ಬೆಂಬಲವನ್ನ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಮತ್ತೆ ಈ ಪ್ರತಿಭಟನೆಯ ಮೂಲಕ ಮಾನ್ಯ ಶಾಸಕಿ ಅವ್ರ ಗಮನಕ್ಕೆ ತರುವಂತ, ಯಾಕಂದ್ರೆ ಶಾಸಕಿ ಅವರು ತುಂಬಾ ಜನಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ಕೇಳ್ತಾ ಇದೀವಿ. ಆದ್ರೆ ಜನಪರ ಕೆಲಸ ಅನ್ನುವಂಥದ್ದು ಕೇವಲ ಪತ್ರಿಕೆಗಳಲ್ಲಿ ಪ್ರಚಾರಕ್ಕಾಗಬಾರ್ದು, ಆ ಭಾಗದ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶಿಕ್ಷಣ ಕೊಡೋ ರೀತಿಯೂ ಆಗಬೇಕು. ಅದಕ್ಕಾಗಿ ನಮ್ಮ ಕರುನಾಡಿನ ಪ್ರಥಮ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ ಅವರಂತಹ ಅವರ ಹುಟ್ಟೂರಿಗೆ ಒಂದು ಪಿ ಯು ಕಾಲೇಜನ್ನ ಕೊಡಬೇಕು ಅನ್ನುವಂಥದ್ದು ಏನು ಇವತ್ತು ನಾವು ಒತ್ತಾಯ ಮಾಡ್ತಾ ಇದೀವಿ. ಅದ್ರ ಕಡೆ ಸರ್ಕಾರ ಗಮನ ಹರಿಸ್ಬೇಕು ಅನ್ನುವಂಥದ್ದು. ಆಮೇಲೆ ನಮಗಿರೋ ಮಾಹಿತಿ ಪ್ರಕಾರ ಈಗಾಗಲೇ ಹನ್ನೆರಡು ಎಕರೆ ಏನು ಮಂಜೂರಾಗಿದೆ. ಆ ಮಂಜೂರಾಗಿರುವಂಥದ್ರಲ್ಲಿ ಆ ಪಿ ಯು ಕಟ್ಟಡವನ್ನ, ಪಿ ಯು ಕಾಲೇಜಿನ ಕಟ್ಟಡವನ್ನ ಕಾಮಗಾರಿ ಕೆಲಸವನ್ನ ಪ್ರಾರಂಭ ಮಾಡಬೇಕು. ಮತ್ತೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶೈಕ್ಷಣಿಕ ವರ್ಷದಲ್ಲೇನೆ ಒಂದು ಶಾಲೆ ಕಾಲೇಜಿನ ತರಗತಿಗಳನ್ನ ಆರಂಭ ಮಾಡೋದಕ್ಕೆ ಬೇಕಾದಂತಹ ಆ ತಯಾರಿಯನ್ನ ಸರ್ಕಾರ ತಗೊಳ್ಬೇಕು ತಗೊಳ್ಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.